ಕಾಂಗ್ರೆಸ್ ಪಕ್ಷಕ್ಕೆ ಈಗ ಬಂತು. ಎಲ್ಲ ಆರಾಮಿದ್ದೀರ? ಆರಾಮ್ ಸರಿ ಬಂದಿರಿ. ಇವತ್ತೇನದ ಕಾರ್ಯಕ್ರಮ? ಅವ್ರಿಗೆ ಕೇಳತ್ತೇನಪ್ಪ, ನೀವು ಬರೀ ಅವ್ರ ಹಿಂದಿರ್ಬೇಕು, ಗೊತ್ತಾಯ್ತಾ? ನಾವು ಇದ್ದೇವಪ್ಪ, ಈಗ ನೀವು ಅವ್ರ ಹಿಂದಿರ್ರಿ, ಎಲ್ಲ ನಿಮ್ಗೆ ಒಳ್ಳೇದಾಗ್ತದೆ. ಕೇಳಿದ್ರಿ? ಅದಕ್ಕೆ ಗ್ಯಾರಂಟಿ ಬಿ ಹೇಳ್ತೀನಿ, ಗೊತ್ತಾಯ್ತಾ? ಈಗಾಗಲೇ ಸಂಸದರಾದಂತಹ ಸಾಗರ್ ಖಂಡ್ರೆ ಅವರು ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಈಗ ನನಗೇನು ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ಸ್ಲಿಕ್ಕೆ, ಹೌದಲ್ಲ? ಎಲ್ಲ ಅವರೇ ಹೇಳ್ಬಿಟ್ಟಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಹಿರಿಯ ಮುಖಂಡರುಗಳು ಎಲ್ಲ ಸೇರಿದ್ದೀರಿ. ಇವತ್ತು ಭಾಲ್ಕಿಯಲ್ಲಿ ಮತ್ತೊಂದು ಹೊಸ ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ನಿಮ್ಗೆಲ್ಲ ಗೊತ್ತಿದೆ, ಎರಡ್ ಸಾವಿರ ಹದಿಮೂರರಿಂದ ಎರಡ್ ಸಾವಿರ ಹದಿನೆಂಟರ ತನಕ ಕಾಂಗ್ರೆಸ್ ಸರ್ಕಾರ ಇತ್ತು ರಾಜ್ಯದಲ್ಲಿ. ಅವಾಗ್ಲೂ ನಾನು ಮಂತ್ರಿ ಆಗಿದ್ದೆ ಎರಡ್ ಸಾವಿರ ಹದಿನಾರರಲ್ಲಿ. ಆ ಸಂದರ್ಭದಲ್ಲೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಪೌರಾಡಳಿತ ಸಚಿವನಾಗಿ, ಉಸ್ತುವಾರಿ ಸಚಿವನಾಗಿ ಭಾಲ್ಕಿ ತಾಲೂಕಾ ಗುಡಿಸಲು ಮುಕ್ತ ಮಾಡಬೇಕು ಅಂತ ಹೇಳಿ ಸುಮಾರು ಇಪ್ಪತ್ತೈದು ಸಾವಿರ ಮನೆ ನಾನು ಬಡವರಿಗಾಗಿ ಮನೆ ಮಂಜೂರಾತಿ ಮಾಡ್ತಾ ತಂದಿದ್ದೆ. ಬಹಳಷ್ಟು ಜನ, ಸಾವಿರಾರು ಜನ ಮನೆ ಕಟ್ಕೊಂಡ್ರು, ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ. ಚುನಾವಣೆ ಆಯ್ತು, ನಮ್ ಸರ್ಕಾರ ಬಂದಿಲ್ಲ. ನಮ್ ಸರ್ಕಾರ ಬರದೇ ಇದ್ದಂತ ಸಂದರ್ಭದಲ್ಲಿ ಇನ್ನ ನಾನು ಮಂಜೂರಾತಿ ಮಾಡಿದಂತ ಏಳೆಂಟು ಸಾವಿರ ಮನೆಗಳಿದ್ದು, ಬಡವರ ಮನೆ. ಬಡವರಿಗೆ ನಾವು ಕೊಡೋದೇ ಸಾಮಾನ್ಯ ವರ್ಗದವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತ್ತು ಶೌಚಾಲಯಕ್ಕೆ ಒಂದು ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಅಲ್ಲ ಸೂರ್ಯಕಾಂತ್. ಪರಿಶಿಷ್ಟ ಜಾತಿಯವರಿಗೆ
One seventy five.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಮತ್ತೆ ಶೌಚಾಲಯ. ನಮ್ಮ ವಿರೋಧಿಗಳಿಗೆ ಅವರಿಗೆಲ್ಲ ಹೊಟ್ಟೆ ಕಿಚ್ಚಾಗಿ ಇವತ್ತೇನ್ ಮಾಡಿದ್ರು, ದೂರು ಕೊಟ್ಟು ಅವ್ರು ದೂರ್ ಕೊಟ್ಟು ಹಿಂದಿನ ಎಂ ಪಿ ಇದ್ರು, ಕೇಂದ್ರ ಸಚಿವರಿದ್ರು, ಗೊತ್ತು ನಿಮ್ಗೆ. ನಿಮ್ಮಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಅವ್ರಿಗೆ ಮನೆ ಕಳ್ಸ್ಕೊಟ್ಟಿರಿ, ಸಾಗರ್ ಗೆಲ್ಸ್ಕೊಟ್ಟಿರಿ. ಅವ್ರೇನ್ ಮಾಡಿದ್ರು, ನಿಮ್ಮ ಹೊಟ್ಟೆ ಮ್ಯಾಗ ಬಡವರಿಗೆ ಅನ್ಯಾಯ ಮಾಡ್ಬೇಕು ಅಂತ ಹೇಳಿ ಎಲ್ಲಾ ಶ್ರೀಮಂತರಿಗೆ ಮನೆ ಕೊಟ್ಟಾರ ಅಂತ ಕ್ಯಾನ್ಸಲ್ ಮಾಡ್ಬೇಕು ಅಂತ ಹೊರಟ್ರು. ದೊಡ್ಡ ಹೋರಾಟ ಆಯ್ತು. ಭಾಲ್ಕಿಯಲ್ಲಿ, ಬೀದರಲ್ಲಿ, ಬೆಂಗಳೂರಿನಲ್ಲಿ, ಅಸೆಂಬ್ಲಿಯಲ್ಲಿ, ವಿಧಾನಸಭೆಯಲ್ಲಿ ಎಲ್ಲಾ ಕಡೆ ಹೋರಾಟ ಮಾಡಿ ಅದನ್ನು ಮತ್ತೆ ಮಂಜೂರಾತಿ ಮಾಡಿಸಿದೆ ನಾನು ಬಹಳ ಕಷ್ಟಪಟ್ಟು. ಅದಾದ್ಮೇಲೆ ಮತ್ತೆ ಈಗ ನಮ್ಮ ಸರ್ಕಾರ ಬಂದಿದೆ. ನಿಮಗ್ ಗೊತ್ತಿದೆ, ಎರಡು ವರ್ಷ ಕೆಳಗ ಎರಡ್ ಸಾವಿರ ಇಪ್ಪತ್ತ್ ಮೂರು ಇದೆ ಮೇದಲ್ಲಿ, ಮೇ ತಿಂಗಳಲ್ಲಿ ಚುನಾವಣೆ ಆದವು. ಚುನಾವಣೆ ಅತ್ಯಂತ ಮಹತ್ತರವಾದಂತಹ ಚುನಾವಣೆ. ಆ ಚುನಾವಣೆಯಲ್ಲಿ ಅಂದ್ರೆ ಚುನಾವಣೆಗಿಂತ ಪೂರ್ವದಲ್ಲಿ ನಾವು ನಿಮ್ಮೆಲ್ಲರಿಗೆ ಭರವಸೆ ಕೊಟ್ಟಿದ್ದೇವೆ. ಏನ್ ಭರವಸೆ ಕೊಟ್ಟಿದ್ದೇವೆ ನಿಮ್ಗೆ? ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದೇವೆ ಬಡವರಿಗೆ. ಏನಿತ್ತು ಆ ಐದು ಗ್ಯಾರಂಟಿ? ಒಂದನೇ ಗ್ಯಾರಂಟಿ, ನಾವು ನಿಮ್ಗೆ ಎಲ್ಲಾ ಮಹಿಳೆಯರಿಗೆ, ಒಂದೊಂದು ಮನೆಯಲ್ಲಿರುವಂತವರಿಗೆ, ಮಹಿಳಾ ಮುಖ್ಯಸ್ಥರಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ನಿಮ್ಮ ಮನೆಗೆ ನಿಮ್ ಖಾತೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದೇವೆ. ಯಾವ ಕಾರ್ಯಕ್ರಮ ಅದು ಹೇಳ್ರಿ? ಗೃಹಲಕ್ಷ್ಮಿ ಯೋಜನೆ. ಗೊತ್ತದ ಇಲ್ಲಮ್ಮ? ರೊಕ್ಕ ನಾವು ಕೊಡ್ಲತ್ತಿದ್ದೇವೆ, ನಿಮ್ ನೆನಪಿರ್ಲೋದ್ರೆ ಹೆಂಗ? ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಸಬಲೀಕರಣ ಮಾಡಬೇಕು. ಕೇಂದ್ರದ ಬಿಜೆಪಿ ಸರ್ಕಾರ ಬೆಲೆ ಏರಿಕೆ ಮಾಡಿದೆ, ಡೀಸೆಲ್ ಬೆಲೆ ಹೆಚ್ಚಿಗಾಗ್ಯದ. ಕೇಂದ್ರದವ್ರು ಮಾಡ್ಯಾರ, ಸೆಂಟ್ರದವ್ರು, ಬಿಜೆಪಿದವ್ರು ಮಾಡ್ಯಾರ. ಪೆಟ್ರೋಲ್ ಬೆಲೆ ಹೆಚ್ಚಿಗಾಗ್ಯದ, ಅಡಿಗೆ ಅನಿಲ್ ಸಿಲಿಂಡರ್ ಬೆಲೆ ಹೆಚ್ಚಿಗೆ ಆಗ್ಯದ ಆಗಿಲ್ಲ? ಆಗ್ಯದಿಲ್ಲ? ಹಜಾರ್ ರೂಪಾಯಿ ಆಗ್ಯದ ಇಲ್ಲ? ನಮ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಇದ್ದಾಗ ಏಟಿತ್ತು, ಸೋನಿಯಾ ಗಾಂಧಿ ಅವರು ಇದ್ದಾಗ ಚಾರ್ಜ್ ಇತ್ತು. ಏಟಿತ್ತು? ಚಾರ್ಜ್ ಇದ್ದಿದ್ದು ಒಂದು ಸಾವಿರ ರೂಪಾಯಿ ಮಾಡ್ಯಾರ. ಮಾಡಿ ನಿಮ್ ಜೇಬಿಗೆ ಕತ್ತರಿ ಹೊಡ್ಲತ್ತಾರ. ಏನ್ ಮಾಡ್ತಾರ? ಜೇಬ್ ಕಟ್, ಪಾಕೆಟ್ ಮಾರ್ ಅಂತಾರ, ಗೊತ್ತಾ? ಅದಕ್ಕೆ ಅದ್ರ ಜೊತೆಯಲ್ಲಿ ಅಡಿಗೆ ಎಣ್ಣೆ ಬೆಲೆ ಹೆಚ್ಚಿಗಾಯ್ತು, ಜೀವನಾವಶ್ಯಕ ವಸ್ತುಗಳ ಬೆಲೆ ಹೆಚ್ಚಿಗಾದವು. ನಿಮ್ಮ ಭಾರ ಕಡಿಮೆ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಾರ್ಟಿದಾಗ ನಾವೆಲ್ಲ ಸೇರಿ ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಮಾನ್ಯ ಸೋನಿಯಾ ಗಾಂಧೀಜಿಯವರು, ರಾಹುಲ್ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ನಾನು ಕಾರ್ಯಾಧ್ಯಕ್ಷನಾಗಿದ್ದೆ. ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ನಾವೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ ಹೇಳಿ ಈ ಕರ್ನಾಟಕ ರಾಜ್ಯದಾಗ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರಿಗೆ, ಎಷ್ಟು ಜನರಿಗೆ? ಸವಾ ಕರೋಡ್ ಮಹಿಳೆಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ಲತ್ತಿದ್ದೆವು. ಎಷ್ಟಾಯ್ತು ಅದು ಗೊತ್ತಾ? ಒಂದು ತಿಂಗಳಿಗೆ ಎರಡೂವರೆ ಸಾವಿರ ಕೋಟಿ, ವರ್ಷಕ್ಕೆ ಮೂವತ್ ಸಾವಿರ ಕೋಟಿ ರೂಪಾಯಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ, ದಲ್ಲಾಳಿಗಳಿಲ್ಲದೆ, ಭ್ರಷ್ಟಾಚಾರ ಇಲ್ಲದೆ ನೇರವಾಗಿ ನಿಮ್ಮ ಖಾತೆಗೆ ಜಮಾ ಮಾಡುವಂತ ಕೆಲಸ ನಮ್ ಕಾಂಗ್ರೆಸ್ ಸರ್ಕಾರ ಮಾಡತ್ತದ, ನಾವು ಮಾಡ್ತಾ ಇದ್ದೀವಿ. ನಿಮ್ ರೊಕ್ಕ ಸಿಗ್ಲತ್ತವಲ್ಲಮ್ಮ? ಸಿಗ್ಲತ್ತವ? ಎಲ್ಲ ಅವ್ರೆ ಏನ್ ಹೇಳಲ್ಲ ಅವ್ರಿಗೆ, ಸುಮ್ ಸೀರಿಯಸ್ ಆಗಿ ಕೂತೀರಿ. ನೀ ಕೂತ್ರೆ ಹೆಂಗ? ನಾಳೆ ನೀವೆಲ್ಲ ಓಡಾಡಿ ಮನೆಗೆ ಮನೆಗೆ ಹೋಗಿ ಹೇಳ್ಬೇಕಾಯ್ತಲ್ಲ. ಅದಕ್ಕೆ ಈಗ ಯಾರ್ಯಾರಿಗೆ ಸಿಗ್ಲತ್ತಾವ ಸ್ವಲ್ಪ ಕೈಯಲ್ಲೇ ಎತ್ಕೊಳ್ಳೋದು. ಎಲ್ಲರಿಗೆ ಸಿಗ್ಲತ್ತಾವ. ಇವತ್ತಿಷ್ಟು ರೊಕ್ಕ ಒಂದ್ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಹಿಂದಕ್ಕೆ ಏನಿತ್ತು, ನೀವು ಪಾಂಚ್ ಸಾವಿರ ರೂಪಾಯಿ ನೀವು ಬೇಕಾಯ್ತು ಅಂತ ಹೇಳಿದ್ರೆ ನಿಮ್ ಮನೆಯವ್ರಿಗೆ ಕೇಳ್ಬೇಕಾಯ್ತು. ಕೇಳ್ತೀರಿಲ್ಲ? ನೀವು ಪಾಂಚ್ ಸಾವಿರ ಕೇಳಿದ್ರೆ ಅವ್ರು ಶಂಬರ್ ರೂಪಾಯಿ ಕೊಡ್ತೀರಿ, ಕೊಡ್ತೀರಾ? ಈಗ ಈಗ ಅವ್ರು ಕೇಳ್ತಾರೆ ನಿಮಗ, ಕೇಳ್ತಿಲ್ರಿ? ನೀವ್ ಕೇಳಿದ್ರ ಇವತ್ತು ನೀವ್ ಅಂತೀರಿ ನೋಡೋರ್, ನಾಳೆಗ್ ನಾಳೆಗ್ ನೋಡೋರಿ ಅಂತೀರಿ, ಅಂತೀರ ಇಲ್ಲ? ಧೈರ್ಯದಿಂದ ಹೇಳ್ರಿ, ಯಾರೋ ಒಳ್ಳೆ ಕೆಲ್ಸ ಕೊಡ್ರಿ, ಇದಕ್ ಇದಕ್ ಕೊಡ್ಲಾಕ್ ಹೋಗ್ಬೇಡ. ಹಾ, ನೆನ್ಪಿಟ್ಕೊಳ್ಳಿ, ಅದ್ರ ಸಲ ಕೊಟ್ಟಿಲ್ಲ ರೊಕ್ಕ. ನಿಮ್ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಲಕ್ಕ, ಆರೋಗ್ಯಕ್ಕ, ಆರ್ಥಿಕವಾಗಿ ನೀವು ಸಬಲರಾಗ್ಬೇಕು ಅಂತ ಹೇಳಿ ನಿಮಗ್ ರೊಕ್ಕ ಕೊಡ್ಲತ್ತಿದ್ದೆವು. ಫ್ರೀ ಬಸ್ ಮಾಡ್ತೀವಿ ಅಂತ ಹೇಳಿದ್ದೇವೆ ಎಲ್ಲರಿಗೆ. ಬಸ್ಸಿಗೆ ಏನಾರ ಟಿಕೆಟ್ ಕೊಡ್ಲತ್ತೀರ? ಕೊಡ್ಲತ್ತೀರಿ? ಫ್ರೀ ಮಾಡಿದ್ದೇವೆ ಇಲ್ಲ? ಫ್ರೀ ಬಸ್ ಮಾಡಿದ್ದೇವೆ, ಫ್ರೀ ಕರೆಂಟ್ ಮಾಡಿದ್ದೇವೆ. ಗೃಹ ಜ್ಯೋತಿ ಕಾರ್ಯಕ್ರಮ. ಯಾರ ಬಿಲ್ ಕೇಳ್ತಾರ? ಹಿಂದಕ್ಕೆ ಬಿಲ್ ಕಟ್ಟಿಲ್ಲ ಅಂದ್ರೆ ಅವ ಯಾರೋ ಲೈನ್ ಮ್ಯಾನ್ ಬರ್ತಿದ್ದ, ನಿಮ್ ಕಟ್ ಅಂತ ನಿಮ್ದೇನು ಕರೆಂಟ್ ಕಟ್ ಮಾಡ್ತಿದ್ದ. ಮಾಡ್ತಿದ್ದ ಇಲ್ಲ? ಮಾಡ್ತೀರಲ್ಲ? ಈಗ ಯಾರು ಬಂದ್ ನಿಮ್ ಕರೆಂಟ್ ಕಟ್ ಮಾಡಲ್ಲ. ಫ್ರೀ ಆಗಿ ಕರೆಂಟ್ ಕೊಟ್ಟಿದ್ದೇವೆ. ಐದ್ ಕಿಲೋ ಅಕ್ಕಿ ಹೆಚ್ಚಿಗೆ ಕೊಡ್ಲಿಕ್ಕತ್ತೀವಿ.
ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮದಲ್ಲಿ ಎರಡು ವರ್ಷ ತನಕ ನಿಮ್ಗೆ ಏನಾದ್ರೂ ನೌಕರಿ ಸಿಕ್ಕಿಲ್ಲ ಅಂದ್ರೆ ಪದವಿ ಮಾಡಿದವರಿಗೆ ಮೂರು ಸಾವಿರ ರೂಪಾಯಿ ನಿರುದ್ಯೋಗಿ ಭತ್ಯೆ ಕೊಡ್ತಾ ಇದ್ದೇವೆ. ಇವೆಲ್ಲ ಕಾರ್ಯಕ್ರಮಗಳಿಗೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಇವತ್ತು ನಾವು ಬಜೆಟ್ ಅಲ್ಲಿ ಆಯವ್ಯಯದಲ್ಲಿ ಮೀಸಲಿಕ್ಕಿದ್ದೇವೆ. ಇವೆಲ್ಲ ಬೇಕಾ ಬೇಕಾಗಿಲ್ಲಮ್ಮ ನಿಮ್ಗೆ? ಬೇಕಿಲ್ಲ. ಬೇಕಂದ್ರೆ ಯಾರ ಜೊತೆ ಇರ್ಬೇಕು? ಕಾಂಗ್ರೆಸ್ ಸಪೋರ್ಟ್ ಮಾಡ್ಬೇಕಲ್ಲ, ಮಾಡ್ಲತ್ತೀರಿ ನಮ್ಗೆಲ್ಲ, ಒಂದನ್ನು ಮಾಡಿ. ಅದಕ್ಕೆ ಸಾವಿರಕ್ಕಿಂತಲೂ ಹೆಚ್ಚಿನ ಮತಗಳಿಂದ ನೀವು ನನಗೆ ಗೆಲ್ಸ್ಕೊಟ್ಟಿದ್ದೀರಿ. ಈಗ ನೀವು ಗೆಲ್ಸ್ಕೊಟ್ಟಿರಿ ಅಂತ ನಾನು ನಮ್ ಸರ್ಕಾರ ಬಂತು, ನಾ ಮಂತ್ರಿ ಆಗೀನಿ. ಮಂತ್ರಿ ಆಗೀನಿ ಅಂತ ಹೇಳಿ ಹೆಚ್ಚುವರಿ ಅನುದಾನ ಬರ್ತಾ ಇದೆ. ಮಂತ್ರಿ ಆಗೀನಿ ಅಂತ ಹೇಳಿ ಮನೆಗಳ ಮಂಜೂರಾತಿ ಮಾಡಿಸ್ತಾ ಇದ್ದೇನೆ. ಇದ್ರ ಆಯ್ತಿವಾ? ಬಿಜೆಪಿ ಕಾಲದಾಗ ಒಂದೇ ಒಂದು ಮನೆ ಆಗಿಲ್ಲ ಬಡವರಿಗೆ, ಒಂದು ಮನೆ ಕೊಟ್ಟಿಲ್ಲ ಅವರು, ನೆನ್ಪಿಟ್ಕೋರಿ ನೀವು. ಅದಕ್ಕೆ ಇವತ್ತು ನನಗೆ ಎಂ ಎಲ್ ಎ ಮಾಡಿದ ನಂತರ ನಾನು ಮಂತ್ರಿನೂ ಅದೇ, ಸರ್ಕಾರನೂ ಬಂತು. ಮತ್ತೆ ಒಂದು ವರ್ಷ ಕೆಳಗೆ, ಇದೇ ಒಂದು ವರ್ಷ ಕೆಳಗೆ, ಹೋದ ವರ್ಷ ಲೋಕಸಭೆ ಚುನಾವಣೆ ಬಂತು. ಆ ಲೋಕಸಭೆ ಚುನಾವಣೆಯಲ್ಲೇನು ನಿಮ್ಗೆಲ್ಲ ಬಹಳ ಜಾತಿ ಮತ ಪಂಥ ಏನೇನು ಹೇಳಿ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದರೂ ಬೀದರ್ ಲೋಕಸಭಾ ಕ್ಷೇತ್ರದ ಜನ ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಕ್ಕಿ, ನನ್ನ ಮೇಲೆ ವಿಶ್ವಾಸ ಇಕ್ಕಿ, ಸಾಗರ್ ಖಂಡ್ರೆ ಒಬ್ಬ ಯುವಕ, ಇಪ್ಪತ್ತಾರು ವರ್ಷದ ಯುವಕ, ನಿಮ್ಮ ಬೀದರ್ ಜಿಲ್ಲೆಯ ಎಂಪಿ ಲೋಕಸಭೆಯಲ್ಲಿ ದೆಹಲಿಯಲ್ಲಿ ದೆಹಲಿಯಲ್ಲಿ ಕುಂತು ಮಾತಾಡಬೇಕು ಅಂದ್ರೆ ಸಾಮಾನ್ಯ. ಆದ್ರೆ ನೀವೆಲ್ಲ ಆಶೀರ್ವಾದ ಮಾಡಿ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಮತಗಳಿಗಿಂತಲೂ ಹೆಚ್ಚಿನ ಮತದಿಂದ ನೀವು ಸಾಗರ್ ಖಂಡ್ರೆ ಗೆಲ್ಸ್ಕೊಡ್ತೀರಿ. ಅದಕ್ಕೆ ಈಗ ನೋಡ್ರಿ, ಸಾಗರ್ ಖಂಡ್ರೆ ಇಡೀ ದೇಶದಲ್ಲಿ ಬೀದರ್ ಜಿಲ್ಲೆ ಯಾರಪ್ಪ ಸಾಗರ್ ಖಂಡ್ರೆ ಅಂದ್ರೆ ಬೀದರ್. ಬೀದರ್ ಕೀರ್ತಿ ಹೆಚ್ಚಿಗಾಯ್ತಾ ಇಲ್ಲ ದೇಶದಾಗ? ಆಗ್ಯದ ಆಗಿಲ್ಲ? ಇವತ್ತು ಆ ಬೀದರ್ ಕೀರ್ತಿ ಹೆಚ್ಚಿಗೆ ಮಾಡುವಂತ ಕೆಲಸ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಸಾಗರ್ ಖಂಡ್ರೆ ಅವರು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ ನಿಮಗಾಗಿ. ಇವತ್ತಿಗೆ ಅವರು ದುಡಿದು ಸುಮಾರು ಐವತ್ತು ಸಾವಿರ ಮನೆ ತಂದಾರೆ. ಎಲ್ಲಿಗೆ? ಬೀದರ್ ಜಿಲ್ಲೆಗೆ, ಲೋಕಸಭೆ ಕ್ಷೇತ್ರಕ್ಕೆ. ಬಾಲ್ಕಿಯಲ್ಲಿ ಎಷ್ಟಿದೆ ಮನೆ? ಬಾಲ್ಕಿಯಲ್ಲಿ ಅವರು ಏಳು ಸಾವಿರ ಮನೆ ಅವ್ರು ತಂದಾರ. ನಾನು ಎಷ್ಟು ಕೊಟ್ಟಿನಪ್ಪ?
ನಾನು ಒಂದ್ ಸಾವಿರ ಮನೆ ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದೀನಿ. ಎರಡು ಕೂಡಿ ಎಷ್ಟಾದವು? ಎಂಟು ಸಾವಿರ ಮನೆ. ಹಳೆ ಹೊಸ ಕೂಡಿ ಎಂಟು ಸಾವಿರ ಮನೆ. ಯಾವ ತಾಲೂಕಕ್ಕೂ ಮಂಜೂರಾತಿ ಆಗಿಲ್ಲ, ಬೇರೆ ಯಾವ ಕ್ಷೇತ್ರಕ್ಕೂ ಮಂಜೂರಾತಿ ಆಗಿಲ್ಲ. ಎಲ್ಲಾ ಬಡವರು, ಪರಿಶಿಷ್ಟ ಜಾತಿಯವರಿರ್ಲಿ, ಪರಿಶಿಷ್ಟ ಪಂಗಡದವರಿರ್ಲಿ, ಅಲ್ಪಸಂಖ್ಯಾತರಿರ್ಲಿ, ಹಿಂದುಳಿದ ವರ್ಗದವರಿರ್ಲಿ, ಸಾಮಾನ್ಯ ವರ್ಗದವರಿರ್ಲಿ, ಯಾರ್ಯಾರಿಗೆ ಮನೆ ಇಲ್ಲ. ನಮ್ಮ ಉದ್ದೇಶ ಏನು? ಜೋಪಡಿ ಮುಕ್ತ ಮಾಡಬೇಕು, ಗುಡಿಸಲು ಮುಕ್ತ ಮಾಡಬೇಕು, ನಮ್ ಜನ ಪಕ್ಕಾ ಮನೆಯಲ್ಲಿ ಇರ್ಬೇಕು ಅಂತ ಹೇಳಿ ಸರ್ಕಾರದಿಂದ ಮನೆ ಮಂಜೂರಾತಿ ನಾವು ಮಾಡ್ಸಿದ್ದೇವೆ. ಬಂಧುಗಳು, ಇವತ್ತು ಏನ್ ಬೇಕು ಮನುಷ್ಯನಿಗೆ ಹುಟ್ಟಿದ ಮೇಲೆ? ನಾವೆಲ್ಲ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಜನ ಏನ್ ಆಸೆ ಪಡ್ತಾರಪ್ಪ ಅಂತ ಹೇಳಿದ್ರೆ, ಅವಶ್ಯಕತೆ ಇರುವಂತದ್ದು ಅನ್ನ, ವಸ್ತ್ರ ಮತ್ತು ವಸತಿ. ಹೊಟ್ಟೆಗೆ ಅನ್ನ ಬೇಕು, ನಾವೆಲ್ಲರಿಗೆ ಅಕ್ಕಿ ಕೊಡ್ತಾ ಇದ್ದೇವೆ. ಇವತ್ತು ವಸತಿ ಬೇಕು, ಮನೆ ಬಾಕಿ ಕೊಡ್ತಾ ಇದ್ದೇವೆ. ಬಟ್ಟೆ ಬೇಕು, ಮಕ್ಕಳಿಗೆಲ್ಲ ಸಮವಸ್ತ್ರ ಕೊಡ್ತಾ ಇದ್ದೇವೆ. ನಿಮ್ಗೆ ಏನೇನು ಅವಶ್ಯಕತೆ ಇದೆ, ಅಪೇಕ್ಷೆ ಬಹಳ ಇರ್ತಾವ, ಆದ್ರೆ ಅವಶ್ಯಕತೆ ಪೂರೈಕೆ ಮಾಡುವಂತ ಜವಾಬ್ದಾರಿ ಈ ಸಮಾಜದಿದೆ, ಸರ್ಕಾರದಿದೆ. ಹೀಗಾಗಿ ಅದೆಲ್ಲವನ್ನು ಮಾಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇವತ್ತು ನಿಮ್ಮೆಲ್ಲರಿಗೆ ಬಾಲ್ಕಿಗೆ ಯಾಕೆ ಕರೆಸಿದ್ದೇವೆ, ಯಾಕೆ ಇಲ್ಲಿ ಕರೆದು ಮಂಜೂರಾತಿ ಆದೇಶದ ಪ್ರತಿ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇವತ್ತು ನಾವು ಮಾಡ್ತೀವಿ. ನಾವು ಮಾಡಿದ ಕೆಲಸ ನಮ್ಮ ವಿರೋಧಿಗಳು ಏನೂ ಮಾಡದೆ ಮನೆ ಕುಂತು ನಾವು ಮಾಡಿದ್ದೀವಿ ಅಂತ ಬಿಂಬಿಸ್ತಾರೆ. ಸುಳ್ಳೆ ಹತ್ತು ಸಲ ಹೇಳಿದ್ರೆ ಖರೆ ಇದ್ದಂಗೆ ಕಾಣಿಸ್ತದೆ. ಯಾರು ಉಪಕಾರ ಮಾಡ್ಯಾರ, ಉಪಕಾರ ಮಾಡಿದವ್ರಿಗೆ ಸ್ಮರಣೆ ಮಾಡ್ಬೇಕಾ ಮಾಡಬಾರ್ದು? याद रखना क्या नहीं रखना? याद रखना ना। इसलिए तुमको मालूम होना चाहिए कौन सा गवर्नमेंट दे रहा है, कौन दे रहा है, कौन मंजूराती किए हैं। ಮತ್ತೆ और इसमें पूरे पारदर्शकता से ಮನೆ ನಾವು ಮಂಜೂರಾತಿ ಮಾಡಿದ್ದೇವೆ. ಯಾರೋ ಬರ್ತಾರೆ ಮಧ್ಯವರ್ತಿಗಳು, ದಲ್ಲಾಳಿಗಳು, ದಯವಿಟ್ಟು ಯಾರಿಗೂ ಹತ್ತು ರೂಪಾಯಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಮ್ಮ ನಮ್ಮ ಕಚೇರಿಯಲ್ಲಿ ಒಬ್ಬ ಪಿ ಎಗೆ ಇಕ್ಕಿದ್ದೇವೆ, ಮುಬೀನ್ ಇದ್ದಾನೆ, ರಾಜು ಇದ್ದಾನೆ, ಅವರಿಬ್ರು ನಿಮ್ ಸೇವೆದಲ್ಲಿ ಇರ್ತಾರೆ. ನೀವು ಯಾವಾಗ ಬೇಕೋ ಅವ್ರು ಇವಾಗ ಫೋನ್ ಮಾಡ್ರಿ. ಫೋನ್ ಮಾಡಿ ಈ ರೀತಿ ಜಿ ಪಿ ಎಸ್ ಆಗಿಲ್ಲ, ಎಲ್ಲೋ ತೊಂದರೆ ಆಗ್ತಾ ಇದೆ, ಯಾವ ಅಧಿಕಾರಿನೇ ಇರ್ಲಿ, ಯಾವ ಮಧ್ಯವರ್ತಿಗಳೇ ಇರ್ಲಿ, ನಮ್ಮ ಹೆಸರು ಯಾರಾದ್ರೂ ಹೇಳಿದ್ರು ಅವ್ರಿಗೆ ತಂದು ಕೂಡ್ಯಾಕ ಇಲ್ಲಿ ಕೂಡ್ಸ್ರಿ. ಅದಕ್ಕೆ ಯಾರಿಗೆ ಒಂದು ರೂಪಾಯಿಗೂ ಭ್ರಷ್ಟಾಚಾರ ಕೊಡೋ ಅವಶ್ಯಕತೆ ಇಲ್ಲ. ಈಗ ಐದು ಗ್ಯಾರಂಟಿ ಕೊಟ್ಟಿದ್ದೆವು. ಯಾರೋ ದುಡ್ಡು ಕೊಡ್ಲತ್ತೀರ ಯಾರಿಗೆ?
ನಿಮ್ ಡೈರೆಕ್ಟ್ ನಿಮ್ ಖಾತೆದಾಗ ಹೊಂಟವ ಇಲ್ಲ? ಅದೇ ರೀತಿಯಲ್ಲಿ ಈ ಮನೆ ವಿತರಣೆ ಮಾಡೋದ್ರಲ್ಲಿನೂ ಯಾರಿಗೂ ದುಡ್ಡು ಕೊಡಬೇಡ್ರಿ. ನೇರವಾಗಿ ಜಿ ಪಿ ಎಸ್ ಮಾಡಿ ನಿಮ್ ಖಾತೆಯಲ್ಲಿ ಹಣ ಜಮಾ ಮಾಡುವಂತ ಕೆಲಸ ನಮ್ ಸರ್ಕಾರ ಮಾಡ್ತದೆ, ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಅದಕ್ಕೆ ನೀವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ನಿಮ್ಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.